Bagalkot ಜಿಲ್ಲೆಯಾದ್ಯಂತ ನಕಲಿ ಡಿ ಎ ಪಿ ರಸಗೊಬ್ಬರ ಪೂರೈಕೆ ಆಗಾಕತ್ತೈತಿ. ಇದರಿಂದ ರೈತ ಲಕ್ಷಾಂತರ ರೂಪಾಯಿ ಸಾಲ ಸೂಲ ಮಾಡಿ ಬೀಜವನ್ನ ಬಿತ್ತನೆ ಮಾಡಿರ್ತಾನೆ. ಆದ್ರೆ ನಾವು ಯಾಕೋ ಉತ್ಪಾದನೆ ಬರೋದಿಲ್ಲ ಅಂತೇಳಿ ಹೊರಗೆ ತಾಕೊಂಡಿರ್ತೀವಿ. ಆದ್ರೆ ಇವತ್ತೇನಾಗೈತೆ ಅಂದ್ರೆ ನಕಲಿ ರಸಗೊಬ್ಬರ ಪೂರೈಕೆ ಹಲವು ದಿನಗಳಿಂದ ಇವತ್ತ ನಿನ್ನೆ ಕೆರೂರಲ್ಲಿ ಇದ್ರ ಬಗ್ಗೆ ನಮ್ಮ ಕಾರ್ಯಕರ್ತರು ಆ ನಕಲಿ ಪೂರೈಕೆದಾರರನ್ನ, ನಕಲಿ ರಸಗೊಬ್ಬರ ಪೂರೈಕೆದಾರರನ್ನ ಹಿಡಿದು ಆ ಸಂಬಂಧಪಟ್ಟ ಇಲಾಖೆಯ ಕೃಷಿ ಇಲಾಖೆ ಅಧಿಕಾರಿಗಳನ್ನ ಕರೆಸಿ ಅವ್ರ ಮೇಲೆ ಎಫ್ ಐ ಆರ್ ಮಾಡ್ತಾರೆ. ನಮ್ಮ ಸಂಘದ ಕಾರ್ಯಕರ್ತರು ಮತ್ತು ಆ ತಾಯಂದ್ರು ಕುಡ್ಕೊಂಡು ಅವ್ರನ್ನೆಲ್ಲಾರನ್ನು ಕರ್ಕೊಂಡು ಹಿಡಿದು ನಿನ್ನೆ ಪೊಲೀಸ್ ಸ್ಟೇಷನ್ ಒಳಗೆ ಎಫ್ ಐ ಆರ್ ಮಾಡ್ತಾರೆ. ಮತ್ತೆ ಇನ್ನೊಂದು, ಇದು ಒಂದಲ್ಲ ಇವತ್ತು ಪ್ರಕರಣ ನಡೀತಂದ್ರ ಈಗಾಗಲೇ ಕೆಲವು ದಿನಗಳ ಹಿಂದೆ ಸೀಮಿಕೇರಿಯಲ್ಲೂ ಸಹ ಈ ನಕಲಿ ಡಿ ಎ ಪಿ ರಸಗೊಬ್ಬರ ಸಿಕ್ಕೈತಿ. ಅಷ್ಟಲ್ಲದೆ ಇವತ್ತು ಜಿಲ್ಲೆಯಾದ್ಯಂತ ಅನೇಕ ಕಡೆಗಳಲ್ಲಿ ನಕಲಿ ರಸಗೊಬ್ಬರ ಪೂರೈಕೆ ಆಕೈತಿ. ನಮ್ದೇನಂದ್ರೆ ಇದು ಯಾರು ತಯಾರು ಮಾಡಕತ್ತಾರ ಅವ್ರನ್ನ ಮೊದಲು ಹಿಡಿದು, ಮತ್ತೇನು ಪೂರೈಕೆದಾರರಲ್ಲ ಅವ್ರನ್ನ ಹಿಡಿದು ಅವ್ರ ವಿರುದ್ಧ ಶಿಸ್ತು ಕ್ರಮವನ್ನು ಸರ್ಕಾರ ಕಠಿಣ ಕಾನೂನು ಕ್ರಮ ಜರುಗಿಸ್ಬೇಕು. ಇದರಿಂದ ನಮ್ಮ ರೈತರು ಏನಕ್ಕಾರಂದ್ರೆ ಮೋಸಕ್ಕೊಳಗಾಗ್ತಾರೆ. ಅವ್ರು ಏನಾಗತ್ತೆ, ಇಲ್ಲಿ ಇಲ್ಲಿ ತಂದಿಟ್ಟು ನೋಡ್ರಿ ಇದು ರಸಗೊಬ್ಬರ ಕುತ್ತಲ್ಲೇ ಸ್ವಾಗತ ಮಾಡ್ಕೊಟ್ರು. ಅದು ಕಪ್ಪದು ಬರ್ತೈತಿ, ತಿಕ್ಕಿದ ಕೂಡಲೇ ಬೂದಿ ಆಗ್ಬಿಡ್ತೈತಿ ಅದು. ಆದ್ರೆ ಅದು ನೀರಾಗಿಟ್ರು ಕರ್ರಗಾಕೈತಿ, ಅದು ಯಾ ಕರಿಗ್ ಬಿಡ್ತೈತಿ. ಅದು ಯಾವ್ದಂದ್ರೆ ಒರಿಜಿನಲ್ ಡಿ ಎ ಪಿ ಗೊಬ್ಬರ ನೀರಾಗಿಟ್ರು ಕರಿತೈತಿ ಬುಟ್ನ್ಯಾಗ ಹಾಕಿದ್ರ. ಆದ್ರೆ ಇದು ಹಂಗಿಲ್ಲ, ಇದು ಮಣ್ಣು ಪೂರಾ ಬೂದಿ ಆಗಿಬಿಡ್ತೈತಿ. ಅದಕ್ಕೆ ಇಡೀ ಒಂದು ಜಿಲ್ಲೆಯಾದ್ಯಂತ ಅಷ್ಟೇ ಅಲ್ಲದೆ ಇಡೀ ಉತ್ತರ ಕರ್ನಾಟಕದಲ್ಲೇ ಇಂಥ ಒಂದು ರೈತರಿಗೆ ಮೋಸ ಆಗ್ತಾ ಇದೆ. ಅದಕ್ಕಾಗಿ ಸರ್ಕಾರ ಇವತ್ತು ಸನ್ಮಾನ್ಯ ಪ್ರಧಾನಮಂತ್ರಿಗಳಾಗಿರ್ಬೋದು, ರಸಗೊಬ್ಬರ ಖಾತೆಯ ಕೇಂದ್ರ ಸಚಿವರಾಗಿರ್ತಕ್ಕಂಥ ಪ್ರಹ್ಲಾದ ಜೋಶಿ ಅವರಾಗಿರ್ಬೋದು, ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಮತ್ತು ಕೃಷಿ ಸಚಿವ ಬೈರೇಗೌಡರಲ್ಲಿ ನಾನು ವಿನಂತಿಸಿಕೊಳ್ಳೋದೇನೆಂದ್ರೆ, ಇದನ್ನ ತಕ್ಷಣ ಈ ಏನು ಮೋಸದ ಒಂದು ದಂಧೆ ನಡೀತದಲ್ಲ, ನಕಲಿ ಡಿ ಎ ಪಿ ರಸಗೊಬ್ಬರ ತಯಾರು ಮಾಡೋರನ್ನ ಮತ್ತು ಪೂರೈಕೆ ಮಾಡೋರನ್ನ ಪೂರ್ಣ ತನಿಖೆ ನಡೆಸಿ ಅವ್ರನ್ನ ಹಿಡಿದ ಒಳಗೊಗಿಬೇಕು. ಅಷ್ಟಲ್ಲದೆ ಅವರಿಗೆ ಕಾನೂನು ಕ್ರಮ ಜರುಗಿಸಿ ಇವತ್ತು ನಮ್ಮ ರೈತರಿಗೆ ಮೋಸ ಆಗ್ತಾ ಇದೆ. ಅದಕ್ಕಾಗಿ ನಾನು ಅವ್ರನ್ನ ವಿನಂತಿ ಮಾಡ್ಕೊಳ್ಳೋದೇನೆಂದ್ರೆ ತಕ್ಷಣ ಅವ್ರನ್ನ ಬಂಧಿಸ್ಬೇಕು, ತನಿಖೆ ನಡೆಸ್ಬೇಕು, ಎಲ್ಲಿಂದ ತಯಾರಾಕೈತೆ ಅನ್ನೋದು. ನನಗೆ ಇನ್ನೊಂದು ಆ, ಹೇಳಕ್ ಇಷ್ಟಪಡ್ತೀನಿ. ಏನಾಗೈತಂದ್ರೆ, ಇಷ್ಟ್ ನಕಲಿ ರಸಗೊಬ್ಬರ ಪೂರೈಕೆ ಆಕೈತಂದ್ರು ಈ ಒರಿಜಿನಲ್ ಡಿ ಎ ಪಿ ಅವ್ರು ಸುಮ್ ಕೂತಾರ, ಆ ಮ್ಯಾನೇಜರ್ಗಳು ಸುಮ್ ಕೂತಾರ, ಮತ್ತ ಅದ್ರ ಮಾಲಕರು ಸುಮ್ ಕೂತಾರ. ನನಗೆ ವಿಚಿತ್ರ ಅನ್ಸಾಕ್ತೈತಿ, ಎಲ್ಲಿ ಅವ್ರದ ಎಲ್ಲಿ ಒಂದು ಡೂಪ್ಲಿಕೇಟ್ ಪ್ರಾಡಕ್ಟ್ ತಯಾರು ಮಾಡಿ ಇದು ಮಾಡಾಕ್ತಾರ ಅಂತ ನನಗೆ ಸಂಶಯ ಬರಾಕತ್ತೈತಿ. ಅದ್ರ ಸಲುವಾಗಿ ನಾನು ವಿನಂತಿ ಮಾಡ್ಕೊಳ್ಳೋದೇನಂದ್ರೆ, ಈ ಕೃಷಿ ಇಲಾಖೆ ಅಧಿಕಾರಿಗಳು ತಕ್ಷಣ ಪ್ರತಿ ತಾಲೂಕಿನ ಎಲ್ಲಿ ಆ ರಸಗೊಬ್ಬರ ಅಂಗಡಿಗಳದಾವಲ್ಲ ಅಲ್ಲಿ ಹೋಗಿ ಆ ಪರಿಶೀಲನೆ ಮಾಡ್ಬೇಕು. ಆ ಗೊಬ್ಬರ ಪರಿಶೀಲನೆ ಮಾಡಿ ರೈತರಿಗೆ ನ್ಯಾಯ ಒದಗಿಸುವಂತ ಕೆಲಸವನ್ನ ಆ, ಕೃಷಿ ಇಲಾಖೆ ಜೆ ಡಿ ಆಗಿರ್ಬೋದು ಮತ್ತು ಸರ್ಕಾರದ ಕೃಷಿ ಇಲಾಖೆ ಕಾರ್ಯದರ್ಶಿಗಳಾಗಿರ್ಬೋದು, ತಾಲೂಕಿನ ಏಡಿಗಳಾಗಿರ್ಬೋದು, ಅವ್ರನ್ನ ಪರಿಶೀಲನೆ ಮಾಡ್ಬೇಕು. ಗೊಬ್ಬರ ಹೋಗಿ ಮಾಡಿ ರೈತರಿಗೆ ಆಗಿರ್ತಕ್ಕಂಥ ಅನ್ಯಾಯವನ್ನ ತಪ್ಪಿಸ್ಬೇಕಂತಕ್ಕಂಥದ್ದು ನಾನು ಅವರಲ್ಲಿ ಮನವಿ ಮಾಡ್ಕೊಳ್ತಾ.
ಮಕ್ಕಳ ಸರ್ವಾಂಗೀಣ ಬೆಳವಣಿಗೆಗೆ ಬೆಸ್ಟ್ ವಿದ್ಯಾ ಕೇಂದ್ರ ಅಂದ್ರೆ ಅದು ಬಿಎನ್ ಖೋತ್ ವಿದ್ಯಾಸಂಸ್ಥೆ. ಬೀಳಗಿ ತಾಲೂಕಿನ ಅನಗವಾಡಿಯಲ್ಲಿರುವ ಅತ್ಯಾಧುನಿಕ ಈ ಸಂಸ್ಥೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪ್ರವೇಶಾತಿ ಆರಂಭವಾಗಿದೆ. ಉತ್ತರ ಕರ್ನಾಟಕದ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆ B N Khot International Public School, science, commerce, P U college ಮತ್ತು ಬಿಸಿಎ ಡಿಗ್ರಿ ಕಾಲೇಜ್ನಲ್ಲಿ ಸೀಟ್ ಅಡ್ಮಿಷನ್ ಮಾಡಿ ಭವಿಷ್ಯದ ಭದ್ರ ಬುನಾದಿ ಹಾಕಿಕೊಳ್ಳಿ. ಅತ್ಯುತ್ತಮ ಕಟ್ಟಡ, smart class, digital library, practical labs, ನುರಿತ ಬೋಧಕ ತಂಡ, ಜೆಡಬ್ಲ್ಇ, ನೀಟ್, ಕೆಸಿಇಟಿ ತರಬೇತಿ, ಜಿಮ್, ಹಾಸ್ಟೆಲ್, ವೈಫೈ, ವಿದ್ಯಾರ್ಥಿಗಳ ಹಿತರಕ್ಷಣೆಗಾಗಿ ಸ್ಕೂಲ್ ವ್ಯಾನ್, ಸಿಸಿಟಿವಿ ಸೌಲಭ್ಯಗಳಿವೆ. ವಿಶೇಷವಾಗಿ ಏಪ್ರಿಲ್ ಒಂದರಿಂದ ಮೇ ಹದಿನೈದರ ತನಕ ಬೇಸಿಗೆ ಶಿಬಿರ ನಡೆಸಲಾಗುತ್ತೆ. Sports, dance, music, art and craft, ವಿವಿಧ ಕೌಶಲ್ಯ ಬೆಳೆಸುವ ವಿಷಯಗಳನ್ನ ಕಲಿಸಲಾಗುತ್ತೆ. ಇಂದೇ ನಿಮ್ಮ ಮಕ್ಕಳ ಅಡ್ಮಿಷನ್ ಮಾಡಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.